ನಮಸ್ತೆ ಸ್ನೇಹಿತರೆ, ಎಲ್ಲರೂ ಚೆನ್ನಾಗಿದ್ದೀರಾ? ನಮ್ಮ ರಾಯರು ಎಲ್ಲರನ್ನೂ ಚೆನ್ನಾಗಿ ನೋಡ್ಕೋತಾರೆ, ನಮ್ಮ ಕರುಣಾಮಯಿ ಅಲ್ವಾ? ಹಾಗೆ ನಾಳೆ ಗಣಪತಿಯ ಹಬ್ಬ ಇವತ್ತು ಅಲ್ವಾ? ಚೌತಿಯ ಗಣಪತಿಯ ಶುಭಾಶಯಗಳು ನಿಮಗೆ. ನೀವೆಲ್ಲರಿಗೂ ಆ ವಿಘ್ನೇಶ್ವರನು ತನ್ನ ಕರುಣ ಕೃಪಾ ಕಟಾಕ್ಷವನ್ನು ತೋರಲಿ, ಎಲ್ಲರನ್ನ ರಕ್ಷಣೆ ಮಾಡಲಿ, ಜೀವನದಲ್ಲಿ ಇರುವಂಥ ವಿಘ್ನಗಳನ್ನೆಲ್ಲ ದೂರ ಮಾಡಲಿ, ಸದಾ ನಮ್ಮನ್ನು ಕಾಪಾಡಲಿ. ಆ ಮೊದಲ ಪೂಜೆಯ ಗಣಪ. ಬಹುಶಃ ನಾ ಇವತ್ತು ಎಲ್ಲರ ಮನೆಯಲ್ಲೂ ಸಂಭ್ರಮದ ವಾತಾವರಣ. ಒಂದೊಂದು ಹಬ್ಬ ಶುರು ಆಗುತ್ತೆ ನಮಗೆ ಅಲ್ವಾ? ನಾಗರ ಪಂಚಮಿ, ನಾಗರ ಪಂಚಮಿ ಮುಗ್ದ ಕುಳೆ ರಕ್ಷಾಬಂಧನ, ರಕ್ಷಾಬಂಧನ ಮುಗ್ದ ಕುಳೆ ಚೌತಿ, ಒಂದೊಂದೇ ಶುರು ಆಗುತ್ತೆ. ಈಗ ಯಾಕೆ ಚೌತಿ ಈ ಒಂದು ವೇಳೆಯಲ್ಲಿ ಚೌತಿ ಗಣಪತಿಗೆ ಪ್ರಾಧಾನ್ಯವನ್ನು ಕೊಡ್ತೇವೆ ನಾವು ಗಣಪತಿಗೆ ಅಲ್ವಾ? ಯಾಕಂದರೆ ವಿಷ್ಣು ಇವತ್ತು ಎಚ್ಚರವಾಗಿಲ್ಲ, ನಿದ್ದೆ ಮಾಡ್ತಾ ಇದ್ದಾನೆ. ಆ ಒಂದು ವೇಳೆಯಲ್ಲಿ ಒಂದೊಂದು ಶಕ್ತಿಗಳು ಕಾರ್ತಿಕ ಮಾಸ ತನಕನೂ ಆ ಒಂದೊಂದು ಶಕ್ತಿಗಳು ಕೆಲಸವನ್ನ ಮಾಡುತ್ತೆ. ಈಗ ಭಾದ್ರಪದ ಮಾಸವಾಗಿದ್ದಕ್ಕೆ ಗಣಪತಿ ತನ್ನ ಎಲ್ಲ ಜ ಭಕ್ತರ ಸುಖ ಕಷ್ಟಗಳನ್ನು ಕಷ್ಟಗಳನ್ನು ನಿವಾರಣೆ ಮಾಡಿ ಸಮಸ್ಯೆಗಳನ್ನು ನಿವಾರಣೆ ಮಾಡ್ತಾನೆ. ಹಾಗೆ ಒಬ್ಬೊಬ್ರು ಒಂದ್ಸಲ ನಾಗರ ಪಂಚಮಿ ಬಂದತ್ತೆ, ನಾಗದೇವನ ಅನುಷ್ಠಾನ ಆಗುತ್ತೆ, ಆಮೇಲೆ ವಿಘ್ನೇಶ್ವರ, ಆಮೇಲೆ ಇನ್ನು ಮುಂದೆ ಹೀಗೆ ಬರ್ತಾ ಇರುತ್ತೆ. ಎಲ್ಲಿಯ ತನಕ ಇದು ಬದಲಾವಣೆ ಆಗ್ತಾ ಹೋಗುತ್ತೆ ಅಂದರೆ ಕಾರ್ತಿಕ ಮಾಸ ಬಂದು ಮಹಾವಿಷ್ಣು ಎಚ್ಚರಗೊಳ್ಳೋ ತನಕ ಈ ಎಲ್ಲ ಅಧಿಷ್ಠಾನ ದೇವತೆಗಳು ಆ ಒಂದು ಜವಾಬ್ದಾರಿಯನ್ನು ತಗೋತಾರೆ. ಏನು ವಿಷ್ಣು ಮಾಡಬೇಕಾಗಿದ್ದ ಕೆಲಸನ ಇವರೆಲ್ಲರೂ ಸೇರಿ ತಗೋತಾರೆ. ಹಾಗೆ ಇವತ್ತು ನಾನು ನಿಮಗೆ ಸುಲಭವಾದಂಥ ಒಂದು ಪರಿಹಾರವನ್ನು ಹೇಳ್ಕೊಡ್ತಾ ಇದ್ದೀನಿ. ಸುಲಭವಾದಂಥ ಪರಿಹಾರ ಪರಿಹಾರ ಯಾರ ಮನೆಯಲ್ಲಿ ದುಡ್ಡು ನಿಲ್ಲೋದಿಲ್ಲ ಅಥವಾ ದುಡ್ದಿದ್ದ ದುಡ್ಡು ನಿಲ್ತಾ ಇಲ್ಲ, ಕಷ್ಟ ಆಗ್ತಾ ಇದೆ, ಸಾಲ ತೀರ್ಸೋಕ್ಕಾಗಲ್ಲ ಅನ್ನೋದೆಲ್ಲ ಇದ್ದವರು ಇದೊಂದು ಸರಳವಾದಂಥ ಪರಿಹಾರವನ್ನು ಮಾಡಿ. ಹಾಗಾದರೆ ಸರಿಯಾ ಸರಳವಾದಂಥ ಪರಿಹಾರ ಯಾವುದು? ದಯವಿಟ್ಟು ಕೇಳಿಬಿಟ್ಟು ಇದು ಒಂದು ಮಾಡಿಬಿಟ್ರೆ ನಮ್ಮ ಕಷ್ಟ ಎಲ್ಲ ತೀರೋಗುತ್ತಾ, ಇದೊಂದು ಮಾಡಿಬಿಟ್ರೆ ಇನ್ನೇನು ಮಾಡೋದು ಬೇಡವಾ ಅಂತೆಲ್ಲ ದಯವಿಟ್ಟು ಕೇಳಬೇಡಿ. ನನಗೆ ಗೊತ್ತಿರುವಂಥ ಸಣ್ಣದಾದಂಥ ಒಂದು ಪರಿಹಾರವನ್ನು ಹೇಳಿದ್ದೀನಿ, ಅದು ಖಂಡಿತವಾಗಿ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದು ಅದು ಮಾಡ್ಕೊಂಡಿದ್ರೆ. ಏನು ಮಾಡಬೇಕು ಅಂದರೆ, ಎಲ್ಲ ಕೇರಿ ಕೇರಿಯಲ್ಲೂ ಈಗ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಿರ್ತಾರೆ ಅಲ್ವಾ? ಈಗ ನಮ್ಮ ಊರು ನಮ್ಮ ಕಾಲೋನಿಯಲ್ಲಿ ಮಾಡ್ತಾರೆ, ಇಲ್ಲ ಮತ್ತೊಬ್ಬರು ಕಾಲೋನಿಯಲ್ಲಿ ಮಾಡ್ತಾರೆ. ಅದು ಎಲ್ಲಿ ಮಾಡಿದ್ರೂ ಸರಿನೇ, ನಮ್ಮ ಕಾಲೋನಿಯಲ್ಲೇ ಮಾಡಿ ಅಲ್ಲೇ ಹೋಗಿ ಮಾಡ್ಕೊಬರ್ಬೇಕಂತೇನಿಲ್ಲ. ಎಲ್ಲಿ ಸಾರ್ವಜನಿಕವಾಗಿ ಗಣಪತಿಯನ್ನು ಇಟ್ಟಿರ್ತಾರೆ ಅಲ್ಲಿ ಹೋಗಿ ಹೋಗುವಾಗ ಮನೆಯಲ್ಲಿ ನೀವು ಒಂದು ಮಾಡಬೇಕಾಗಿದ್ದ ಒಂದು ಕೆಲಸ ಅಂದರೆ ಒಂದು ಕೆಂಪು ಬಟ್ಟೆಯನ್ನು ರೆಡಿ ಮಾಡಿಟ್ಟು ಹೋಗಬೇಕು. ಒಂದು ಬ್ಲೌಸ್ ಪೀಸ್ ತಗೊಳ್ಳಿ, ಅದರಲ್ಲೊಂದು ಒಂದು ಹತ್ತು ಪೀಸ್ ಮಾಡಿ, ತೊಂದರೆ ಇಲ್ಲ. ಒಂದು ಸಣ್ಣ ಚೌಕಾಕಾರದ ಒಂದು ಪೀಸನ್ನು ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಕೊಂಡು ಮನೇಲಿಟ್ಟು ಹೋಗಿ. ಹಾಗೆ ಹೋಗುವಾಗ ಈ ಒಂದು ವಸ್ತುವನ್ನು ತಗೊಂಡೋಗಿ. ಹೋಗುವಾಗ ಬರೇ ಒಂದು ರೂಪಾಯಿ ಕಾಯಿನ್, ದಯವಿಟ್ಟು ಒಂದು ರೂಪಾಯಿ ಕಾಯಿನ್ ಏನು ಕೆಲಸ ಮಾಡುತ್ತೆ ಅಂತ ಕೇಳಬೇಡಿ, ತುಂಬ ಕೆಲಸ ಮಾಡುತ್ತೆ. ಅದು ನಮ್ಮ ವಿಘ್ನೇಶ್ವರನ ಕೃಪಾ ಕಟಾಕ್ಷದಿಂದ. ಆ ಒಂದು ರೂಪಾಯಿಯನ್ನು ತಗೊಂಡು ಹೋಗಿ ನೀವು ಅಲ್ಲಿ ಅರ್ಚಕರಿರ್ತಾರೆ ಪೂಜೆ ಮಾಡುವಂಥ ಅಷ್ಟೊತ್ತಿಗೆ, ಮಧ್ಯಂತರದಲ್ಲಿ ಇಲ್ಲದೆ ಇಲ್ಲದೆ ಇರಬಹುದು, ಎಷ್ಟೊತ್ತಿಗೆ ಪೂಜೆ ಮಾಡೋಕೆ ಅರ್ಚಕರಿರ್ತಾರೆ ಅಲ್ಲಿಗೆ ಆ ಒಂದು ರೂಪಾಯಿ ಕಾಯಿನನ್ನು ತಗೊಂಡೋಗಿ. ಆ ಕಾಯಿನನ್ನು ತಗೊಂಡೋಗಿ ಅರ್ಚಕರ ಹತ್ರ ನೀವೇನು ಹೇಳಬೇಕು ಅಂದರೆ, ಆ ಒಂದು ಕಾಯಿನನ್ನು ಗಣಪತಿಯ ನಾಭಿಯ ಮೇಲಿಟ್ಟು, ಗಣಪತಿಯ ನಾಭಿ, ನಾಭಿ ಅಂದ್ರೆ ಗೊತ್ತಾಗತ್ತೆ ಅಂತ ಅನ್ಕೋ, ಹೊಕ್ಕಳ ಅಂತೇವಲ್ಲ ನಾವು, ಅದರ ಮೇಲಿಟ್ಟು ಒಂದು ಎರಡು ನಿಮಿಷ ಅದ್ರ ಮೇಲೆ ಇಟ್ಟು ಅವ್ರು ಇಡ್ತಾರೆ, ನೀವು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ವಿಘ್ನೇಶ್ವರನ ಹತ್ರ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಮಾಡಿಕೊಂಡು ಆಮೇಲೆ ಅರ್ಚಕರ ಹತ್ರ ಹೇಳಿ, ಇದೊಂದು ಸ್ವಲ್ಪ ಹೊತ್ತು ಇಟ್ಟು ಕೊಡಿ ನಮಗೆ ಅಂತ. ಅವರು ಅದನ್ನು ಇಟ್ಟು ಅದ್ರ ಜೊತೆ ಒಂದು ಎರಡು ಅಕ್ಷತೆ ಹಾಕ್ಸ್ಕೊಳ್ಳಿ, ಅರ್ಚಕರ ಹತ್ರ ಎರಡು ಅಕ್ಷತೆಯನ್ನು ಹಾಕ್ಸ್ಕೊಳ್ಳಿ. ಆ ಒಂದು ರೂಪಾಯಿ ಆ ಅಕ್ಷತೆಯನ್ನು ಆಮೇಲೆ ತಗೊಂಡು ಸೀದಾ ಮನೆಗೆ ಬನ್ನಿ. ಸೀದಾ ಮನೆಗೆ ಬಂದವ್ರು ಏನು ಮಾಡಿ ಅಂದರೆ, ನಿಮ್ಮ ಹತ್ರ ಈ ಕೆಂಪು ಬಟ್ಟೆ ಇದೆ ಅಲ್ವಾ, ಆ ಕೆಂಪು ಬಟ್ಟೆಯಲ್ಲಿ ಅದನ್ನು ಕಟ್ಟಿ, ಆ ಒಂದು ರೂಪಾಯಿಯನ್ನು ಮತ್ತೆ ಏನು ತಂದಿದ್ದಿದ್ರೆ ಆ ಅಕ್ಷತೆಯನ್ನು ಹಾಕಿ ಕಟ್ಟಿ ಕಟ್ಟಿ ನೀವು ನಿಮ್ಮ ಕಪಾಟಲ್ಲಿ ಇಟ್ಕೋತೀರೋ, ಹಣ ಇಡೋದಿದ್ರಲ್ಲಿ ಇಟ್ಕೊಂಡ್ರೆ ಎಲ್ಲೂ ಬೇಡ ಅಂದರೆ ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಳಿ. ಇದಂತೂ ಖಂಡಿತವಾಗಿ ಒಳ್ಳೆ ಕೆಲಸ ಮಾಡುತ್ತೆ. ಈ ಒಂದು ರೂಪಾಯಿ ಮಾಡುತ್ತಾ ಅನ್ನೋದು ಯೋಚನೆ ಮಾಡಬೇಡಿ. ಯಾಕಂದರೆ ವಿಘ್ನೇಶ್ವರನ ಅನುಗ್ರಹ ಎಷ್ಟು ದೊಡ್ಡದು ಅಂತ ನಿಮ್ಗೆ ಗೊತ್ತು. ಖಂಡಿತವಾಗಿಯೂ ಈ ಪರಿಹಾರದಿಂದ ಎಷ್ಟೋ ಸಮಸ್ಯೆಗಳು, ದುಡ್ಡಿನ ಸಮಸ್ಯೆ ಕಡಿಮೆ ಆಗತ್ತೆ. ಬರೋದೇ ಇಲ್ವಾ? ಬರುತ್ತೆ, ಬರೋದಿಲ್ಲ ಅಂತಲ್ಲ. ಆದರೆ ನಿಮಗೆ ಅನಿಸುತ್ತೆ, ನಾನು ಈ ಪರಿಹಾರವನ್ನು ಮಾಡಿ ಒಂದು ವರ್ಷದ ಒಳಗೆ ಏನೋ ಒಂದು ಸುಧಾರಣೆ ಇದೆ, ಅದು ಯಾವುದೇ ಲೆಕ್ಕದಲ್ಲೂ ಖರ್ಚು ಮಾಡೋಕ್ಕೆ ಹೋಗಬೇಡಿ. ಇನ್ನೊಂದು ಚೌತಿ ಬರೋ ತನಕನೂ ಅದು ನಿಮ್ಮ ಹತ್ರನೇ ಇರಬೇಕು. ಇನ್ನೊಂದು ಚೌತಿ ಬಂದ ಮೇಲೆ ಅದನ್ನು ಡಬ್ಬಿಗೆ ಹಾಕಿ ಆಮೇಲೆ ಇನ್ನೊಂದು ರೂಪಾಯಿ ಕಾಯಿನನ್ನು ನಾಭಿ ಮೇಲಿಟ್ಟು ಪೂಜೆಯನ್ನು ಮಾಡ್ಕೊಬರ್ಬೇಕು. ಖಂಡಿತವಾಗಿಯೂ ಮಾಡಿ. ಇದು ಮಾಡೋದ್ರಿಂದ ಎಷ್ಟೋ ಹಣ ಹಣದ ಸಮಸ್ಯೆ ನಮಗೆ ಬಗೆಹರಿಯುತ್ತೆ. ಹಣದ ಸಮಸ್ಯೆಗೆ ಮಾತ್ರ ಇದು ಹಣದ ಸಮಸ್ಯೆ ಬಗೆಹರುತ್ತೆ. ಹಣದ ಸಮಸ್ಯೆ ಬಗೆಹರಿತು ಅಂದರೆ ಎಲ್ಲ ಸಮಸ್ಯೆಗಳು ಬಗೆಹರಿತಾ ಬಂದಂಗೆ ಅಲ್ವಾ. ಮೆಟ್ಲು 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 ಅಂತೇವಲ್ಲ, ಒಂದೊಂದು ಮೆಟ್ಲು ಹತ್ತದಾಗ ಹತ್ಕಂತ ಹತ್ಕಂತ ಹೋಗ್ಬೇಕು ಅಂತೀವಲ್ಲ, ಅದೇ ಲೆಕ್ಕದಲ್ಲಿ ಸ್ವಲ್ಪ ನಮಗೆ ಏನೋ ಒಂಥರ ಉಸಿರಾಡ್ತಾ ಇದ್ದೀವಿ ನಾವು, ಅಯ್ಯೋ ನಮ್ಗೇನೋ ಒಂಚೂರು ಬದಲಾವಣೆ ಕಾಣ್ತಾ ಇದೆ ಅನ್ನೋದು ಮಾಡಬೇಕು ಅನ್ ಅಂದ್ಕೊಳ್ಬೇಕು ಅಂತಾದರೆ ಫಸ್ಟ್ ಈ ಕೆಲಸನ ಮಾಡಿ. ಇದು ನೀವು ಯಾವಾಗ ಬೇಕಾದರೂ ಮಾಡ್ಬೋದು. ಒಂಬತ್ತು ದಿವಸ ಇದೆಯಾ ಅಲ್ಲಿ ಗಣಪತಿಯನ್ನು ಇಡ್ತಾರಾ, ಐದು ದಿವಸ ಇಡ್ತಾರಾ, ಹನ್ನೊಂದು ದಿವಸ ಇಡ್ತಾರಾ, ಯಾವತ್ತೇ ಇಡೀ ವಿಸರ್ಜನೆ ಮಾಡೋದ್ರೊಳಗೆ ಇದನ್ನು ಪೂಜೆ ಮಾಡಿಸ್ಕೊಂಡು ಬಂದು ನಿಮ್ಮ ಮನೆಯಲ್ಲಿಟ್ಕೊಳ್ಳಿ.
ಎಲ್ಲಿಟ್ಟರು ಜೋಕೆ, ನೀವು ಹಣ ಇಡೋದು ಇಡೋದು ಇರುತ್ತೆ ಕೆಲವ್ರದ್ದಲ್ವಾ, ಅದ್ರ ಇಟ್ಟರು ಜೋಕೆ, ಎಲ್ಲಿಟ್ಟರು ಓಕೆ, ನಿಮಗೆ ಹೇಗಾಗುತ್ತೆ ಹಾಗೆ ಮಾಡಿ. ಖಂಡಿತವಾಗಿಯೂ ಈ ಪರಿಹಾರದಿಂದ ಖಂಡಿತ ಒಳ್ಳೆಯದಾಗುತ್ತೆ. ಎಲ್ರಿಗೂ ರಾಯರು ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸರ್ವೇ ಜನ ಸುಖಿನೋ ಭವಂತು.